ನಾವು ಯಾವ ನಮ್ಮ ಮೇಲೆ ಇದ್ದವ್ರು ನೋಡಬಾರ್ದು, ನಾವು ಕೆಳಗಿದ್ದವ್ರನ್ನೇ ನೋಡಿ. ನಾವು ಲಿಂಗಾಯತರ ಮನೆಗೆ, ಗೌಡ್ರ ಮನೆಗೆ, ಆಫೀಸರ್ ಮನೆಗೆ ಹೋಗಿಲ್ಲ. ಜೀವನ 34 ವರ್ಷ ಸರ್ವಿಸ್ ಮಾಡಿದ್ರೆ ನಮಗಿಂತ ಕೆಳವರ್ಗದವ್ರ ಮನೆಗೆ ಹೋಗಿನ್ರಿ. ನಾ ಬ್ಯಾಡ್ರು, ಕುರುಬರು, ಹರಿಜನರು, ಚಲವಾದ್ಯರು, ಅವರು ಇವರು ಇರ್ತಾರಲ್ಲ, ಬೇರೆ ಜನರು ನಮ್ಗಿಂತ ಕಡಿಮೆ ಜನರಿಗೆ ಹೋದ್ರೆ ನಮಗೆ ಹಾಸಿ ಕೂಡಿಸ್ತಾರೆ ಅವರು. ನಮಸ್ಕಾರ ಸರ್, ಬರ್ರಿ ಅಂತೇಳಿ ಹಾಸಿ ಕೂಡಿಸಿ ನಂಗೆ ಗೌರವದಿಂದ ಮಾತಾಡ್ತಾರೆ.
ಮರ್ಯಾದೆ ಕೊಡ್ತಾರ.
ಅದು ಬಿಟ್ಟು ನಾವೇ ನಮ್ಗಿಂತ ಮೇಲೆ ಹೋಗಿ ನಾವು ಅವನಿಗೆ ನಮಸ್ಕಾರ ಹೊಡಿಬೇಕಲ್ಲ, ಸಲ ಹೊಡಿಬೇಕು. ಯಾವ ನೀವು ಪಾಂಡವರು ಭಿಕ್ಷೆ ಬೇಡಿದ್ರು, ಅವ್ರಿಗೆ ಬಡತನ ಐತೆ, ಮೈ ಕೈ ಕಾಲು ಸತ್ತು ಇದ್ದಿಲ್ಲ, ಮತ್ತೆ ಯಾಕೆ ಭಿಕ್ಷೆ, ಮತ್ತೆ ಯಾಕೆ ಭಿಕ್ಷೆ ಬೇಡಿದ್ರು?
ಇಲ್ಲ, ಎಲ್ಲ ಚೆನ್ನಾಗಿದ್ದ ಆಸ್ತಿ ಅಂತಸ್ತು.
ಅದು ಪ್ರಾರಬ್ಧ. ನಳ ಚಕ್ರವರ್ತಿ ಏನು ಮಾಡಿಲ್ಲಪ್ಪ. ದಮಯಂತಿನ ಮದುವೆ ಮಾಡ್ಕೊಂಡ ಇವನು ಬೀದಿ ನಾನು ಮಾಡ್ಕೊಂತಿದ್ಮೇಲೆ ನೀನು ಹೆಂಗೆ ಮಾಡ್ಕೊಂತ ಗೊಳಾಡ್ಸ್ಬಿಟ್ಟವ್ರು. ಇವ ಹರಿಶ್ಚಂದ್ರ ಸುಮ್ಮನೆ ತನ್ನ ಪಡಿ ತಾನಿದ್ದ. ಈ ವಶಿಷ್ಠ ವಿಶ್ವಾಮಿತ್ರ ಯಾರು ಜಗಳಾಡಿ, ಇವ್ರು ಸಾಧುಗಳು ಯಾರು ಜಗಳಾಡಿ ಅವನ್ನ ಕೊರಕಲಿ ಹಾಕಿ ತಗೊಂಬಂದು ಅವನೇನು ಮಾಡಿದ ಕರ್ಮ ಇದು. ಹರಿಶ್ಚಂದ್ರ ಪಾಪ ತನ್ನ ಮನೆ ತಾನಿದ್ದ ನೋಡಿ. ಇವು ಯಾರು ಸಾಧುಗಳು ಋಷಿಗಳು, ನಾನು ಸತ್ಯ ಬಲ ಅಂತ ಒಬ್ಬನು, ಅಸತ್ಯ ಬಲ ಅಂತ ಮುಂದೆ ಆಟಿ ಮಾಡಿ ಅವನ್ನ ಗುರಿಯಾಗಿ ಬಾಣ ಕಿಚ್ಚು ಹೊಡೆದ್ಬಿಟ್ಟು ಅವನ ಜೀವನ ಪರ್ಯಂತ ಸತ್ತೋದ. 20, 50 ಆಕಳ ಮಾಡ್ಕೊಂತ ಹೋದ್ರೆ ದೇಶ ತುಂಬ ಆಕಳ ಹೋಗ್ಬಿಡ್ತಾವ, ಎಲ್ಲರಿಗೂ ಹಾಲು ಸಿಗ್ತಾವಲ್ಲ. ಅದು ಬಿಟ್ಟು ರೊಕ್ಕದಾಸಿಗೆ ಹೋಗಿ ಹಾಲು ಎಲ್ಲ ಹಿಂಡ್ಕೊಂಡು ಅದು ಸರಿ ಮೇಸಲಾರ್ದಂಗೆ ಜೀವನ ಮಾಡಿ ಅದನ್ನು ಕೆಡಿಸಿಬಿಟ್ರೆ ಆಕಳು ಎಲ್ಲಿ ಡೆವಲಪ್ ಆಗ್ತವೆ ಹೇಳ್ರಿ.
ಹಂಗೆ
ದನಗಳು ಹೆಚ್ಚಿಗಾದರೆ ಡೆವಲಪ್ ಆದರೆ, ದನಗಳು ಹೆಚ್ಚಿಗಾದರೆ ಕರ ಮೇಯಿಸ್ಬೇಕು, ಆಕಳ ಮೇಯಿಸ್ಬೇಕು, ಎಲ್ಲ ಮೇಯ್ಸ್ಕೊಂತ ಹೋದ್ರೆ ದೊಡ್ಡದಾಗ್ತಲ್ರಿ.
ನಾವು ಕರ ಮೇಯಿಸ್ಬೇಕು ಫಸ್ಟ್.
ದೊಡ್ಡದಾದರೆ ಒಂದು ಆಕಳಕ್ಕೆ 10 ಲೀಟ್ರ್ ಆದರೆ 50 ಆಕಳಾದರೆ 500 ಲೀಟ್ರ್ ಆಯ್ತಲ್ಲ, ಲೀಟ್ರ್ ಆಯ್ತು.
ಆ ಥರ ವಿಚಾರ ಮಾಡ್ಬೇಕು ನಾವು ಫಸ್ಟ್.
ಆ ಥರ ವಿಚಾರ ಮಾಡ್ಬೇಕು.
ಆದ್ರೆ ಹೊಸ ಆಕಳ ತರೋದು ವಿಚಾರ ಮಾಡಬಾರ್ದು.
ನಾವು ತಂದೇ ಇಲ್ಲ, ಒಂದೇ ಆಕಳದ್ದು.
ಒಂದೇ ಆಕಳದ್ದು
2011ರಾಗ ಒಂದು ತಂದಿದ್ದೇ ಇದ್ರ ವಿಸಾಗ ಒಂದೇ ಆಕಳ ತಳಿ.
ಇವಿಸ ಆಕಳಾಗಿರೋದು ನೋಡಿ.
ಅದು 50,000 ಕೊಟ್ಟು ತಂದ್ವಿ. 4 ಸೂಲು ಈತು, ಕರಗಳು ಕೊಡಿತು. 5ನೇ ಸೂಲಿಗೆ 58,000 ಹೋಯ್ತು. 2 ತೊಲೆ ಬಂಗಾರ ತಂದ್ವಿ. ಆಗಿ 4 ಸೂಲು ಉಂಡ ಮೇಲೆ 4 ಕರ ಕೊಡಿತಾ 60,000 ಹೋದಂಗೆ.
5 ಸೂಲಿಗೆ ನೀವು 58,000 ಕೊಟ್ಟಿರಿ ಮತ್ತೆ
2 ತೊಲೆ ಬಂಗಾರ 30,000 ಕೊಡ್ತಾಗಿತ್ತು.
ಅವಾಗ, ಈಗಲ್ಲ ಮತ್ತೆ.
ಅಲ್ಲ, ಈಗ ಇಲ್ಲಿಗೆ ಬಂದ ಮೇಲೆ ಮತ್ತೆ 12, 13ರಾಗ.
ಹೌದು.
ಈಗ ಮತ್ತೆ ಎಷ್ಟು ಮಾಡ್ತೇವೆ ನಾವು? ವರ್ಷ ಒಂದು 3-4 ವರ್ಷ ಲಕ್ಷ, 1.5 ಲಕ್ಷ ಲಕ್ಷ ಮಾರ್ಕೊಂತ ಇದೀವಿ 10 ವರ್ಷದಿಂದ. ನಾವು ತೆಗಿದ್ದು 50,000 ಆಕಳ, 50,000 ಕೇಸ್ 50,000 ಬಾರಿ.
ಜಗ್ಗು ಮಾರೀರಿ
ಮತ್ತು ಇಲ್ಲಿ ಒಂದು 5-6-8 ಲಕ್ಷದ ಬಾರಿ. ಈಗಾದ್ರೆ ಮತ್ತೆ ಒಂದು 10 ಲಕ್ಷದ ದನ ಅದಾವ. ಹಾಗೆ ನಮ್ದು ಏನು ಖರ್ಚಿಲ್ಲ, ಏನಿಲ್ಲ. ಅವು ಹುಟ್ಟುತ್ತಾವ, ಅವು ಬೆಳ್ತೀವಿ, ಮಾಡ್ತೀವಿ, ತಿಂತೀವಿ. ಮುಂಜಾನೆ ಒಂದು 3 ತಾಸು, ಇಷ್ಟೊತ್ತಿನಾಗ ಒಂದು 3 ತಾಸು ದಣಕೊಂಬಿಟ್ರೆ ಆಯಿತು.
ಅಷ್ಟೇ.
ಹಗಲತ್ತು ಫ್ರೀ ಇರ್ತೀವಿ. ರಾತ್ರಿ ಊಟ ಮಾಡಿ ಒಳ್ಳೆ ಹಾಲು ಮೊಸರು ಹೊಟ್ಟೆ ತುಂಬ ಊಟ ಮಾಡ್ತೀವಿ.
ಆರಾಮ್ ನಿದ್ದೆ ಮಾಡಿ ನೆಮ್ಮದಿ ಜೀವನ.
ಮತ್ತು ನಾಳೆಗೆ ಏನಂಬ ಚಿಂತಿಲ್ಲ, ಮೇವೊಂದು ಇದ್ರೆ ಸಾಕು.
ನಾಳೆಗೆ ಏನನ್ನ ಚಿಂತಿಲ್ಲ.
ಏನೋ ಚಿಂತೆ ಇಲ್ಲ, ಮೇವೊಂದು ಇದ್ರೆ ಸಾಕು. ಅವನು ಜೋಪಾನ ಮಾಡಿದರೆ ಅವು ಬದುಕ್ತಾವ, ವರ್ಷ ವರ್ಷ ಈತವ. ಅಲ್ಲಿ ಊರಲ್ಲಿ ನಂದು 20 ಎಕರೆ ಹೊಲ ಕಲ್ತ್ರೆ 1.5 ಲಕ್ಷ ಲೀಸ್ ಬರ್ತದೆ ಸರ್. ಮನೆ ತಾಲೂಕು ಹೊಲಕ್ಕೆ ಡ್ರೈ ಏರಿಯಾ ಅದು.
20 ಎಕರೆ ಹೊಲಕ್ಕ. ಹೌದು.
ಕಲ್ಲೂರು ಮನೆ ತಾಲೂಕು ಕಲ್ಲೂರು, ಕಲ್ಲೂರು ಬಾರಿ ಅಂದರೆ ರಾಯಚೂರು ಸಮೀಪ ಅದು.
ಹಾಂ ಹಾಂ
20 ಎಕರೆ ಕಲ್ತ್ರೆ ಎಕರೆಗೆ 7-8 ಸಾವಿರ ಕೊಡ್ತಾರೆ, 1.5 ಲಕ್ಷ ಆಗ್ತದೆ.
ಹಾಂ
ಇಲ್ಲಿ ಕೆಲಸಕ್ಕೆ ಬರೋದು ಆಕಳಿದ್ರೆ 50,000 ಆಗ್ತದೆ. ಇವೆಲ್ಲ ದೊಡ್ಡ ಆಕಳಿದ್ರೆ 15 ಲೀಟ್ರ್ ಇಟ್ಕೊಂಡು ದಿವಸ 15 ತಿಂಗಳಿಗೆ 18,000 ಹಾಲು ಆತಾವ. ಒಂದೇ ಏನಕ್ಕೆ 1.5 ಲಕ್ಷ ಹಾಲು ಆತಾವ. ಲೆಕ್ಕ ಹಾಕಿದ್ರೆ ಒಂದೇ ಏನಕ್ಕೆ 1.5 ಲಕ್ಷ ಹಾಲು ಆತಾವ. ಒಂದು ಸಲ ಇದ್ಮೇಲೆ ಎಷ್ಟು ವರ್ಷ ನೀಟಾಗ 6 ಲಕ್ಷ ಹಾಲು ಆತಾವ.
ಎಷ್ಟು ವರ್ಷ ಇರುತ್ತೆ ಅಷ್ಟು ವರ್ಷ ಅಷ್ಟು ಲಕ್ಷ.
ಅಷ್ಟು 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 ಪ್ರತಿ ವರ್ಷ 1 ಲಕ್ಷ ಅಂತ ಎವರೇಜ್ ಅಲ್ಲಪ್ಪ. ಯಾವುದು ಕೂಡ
10 ಆಕಳಿದ್ವು ಅಂತಂದ್ರೆ 10 ಲಕ್ಷ.
ಅಲ್ಲ, ಕಾಯಂ ಒಂದ್ಸಲ ಈತಂದ್ರೆ ಆಗೈತಲ್ಲಪ್ಪ.
ಹೌದು.
ಒಂದು ವರ್ಷ ಮೇಯ್ಸಿದ್ರೆ ಸಾಕು. ಇವೆಲ್ಲ ನೋಡ್ರಿ, ಆ ಕಡೆದು ಒಂದು ವರ್ಷದ ಅದು ಕರು ಮೊನ್ನೆ ಮದುವೆ ಬಂದಿತ್ತು, ನಾವೆಲ್ಲ ಕಟ್ಸಿಲ್ಲ ಎತ್ತರ.
ಹಾಂ, ಕಟ್ಸಿಲ್ಲ ಇನ್ನ.
ಇವು ಇದು 4-5 ತಿಂಗಳು ಹೋದಾಗ ಎರಡು, ಇನ್ನು ನಾಳೆ ಇನ್ನೊಂದು 2-3 ತಿಂಗಳದಾಗ ತಯಾರು ಮಾಡಿಬಿಡ್ತೀವಿ. ಬೇಸ್ ಮಾಡ್ತೀವಿ ಮೇಯ್ಸಿದ್ರೆ ಕಟ್ಕೊಂಡ್ಬಿಡ್ತಾವೆ.
ಹೌದಲ್ಲ ರೀ?
ಮತ್ತು ರೀತಿಯಿಂದ ಗೆದ್ದು ಬಿಡ್ತಾವೆ.
ಸೂಪರ್.
ಅವಾಗ ಯಾವ ಒಂದು ದೊಡ್ಡ ಸಾಕಂದ್ರೆ ಕೊಟ್ಬಿಡೋದು.
ದೊಡ್ಡ 5-6 ಸೂಲಾಗಿದ್ದವು.
ಕೊಟ್ಬಿಟ್ರೆ ಮತ್ತೆ 70-80 ಸಾವಿರಕ್ಕೆ 60,000ಕ್ಕೆ 70,000ಕ್ಕೆ ಹಿಂಗೆ ಗೊತ್ತಾಗೋದು.
ಹಾಂ,
ನಾವು ಮನುಷ್ಯರಾಗಿ ಮನುಷ್ಯರಾಗಿಯೇ ಇರ್ಬೇಕಲ್ಲಪ್ಪ.
ಹೌದು
ಅದು ಕಾಡು ಪ್ರಾಣಿಗಳಾಗಿದ್ದರೆ ಒಂದು ಜೀವ, ಎಲ್ಲ ಜೀವನ ನನ್ನಂತೆ ನೋಡಿದವನು ಶರಣ ಅಂತ ಗುರು ಶಿಷ್ಯರ.
ಹೌದು. ಹ್ಞೂ
ಆಧ್ಯಾತ್ಮ ಸಂಪ್ರದಾಯ ಏನು ಹೇಳ್ತದ, ಈ koppal ತಾತ್ಮರು ಏನು ಹೇಳ್ತಾರೆ, ನಾವು ಶರಣ ಸಂತತಿಯಲ್ಲಿ ಬಂದ ಮೇಲೆ ನಾನಾರೆ ಅಂತ ತಿಳಿಬೇಕು, ನಾನು ಹೆಂಗೆ ನಡಿಬೇಕು.
ಹ್ಞೂ
ಬಸವಣ್ಣ ಹೇಳಿದ್ರಲ್ಲ, ಕಾಯಕವೇ ಕೈಲಾಸ ಅಂತ. ಇನ್ನೊಬ್ಬರಿಗೆ ನಾವು ಅನ್ನಬಾರ್ದು, ಹಾಡಬಾರ್ದು, ನಮ್ಮನ್ನು ನಾವೇ ವಿಚಾರ ಮಾಡಬೇಕು. ಅದಕ್ಕೆ ನಿಜಗುಣ ಶಿವಯೋಗಿಗಳು ಏನು ಹೇಳ್ಯಾರ, ಜಾಣನು ಲೌಕಿಕ ಪಾರಮಾರ್ಥವೆರಡನು ಮಾಡದೆ ಕೂಡಿ ನಡೆಸುತ್ತಿಹ ನಿಂತು. ಅಂದರೆ ನಾವು ಈ ಸನ್ಯಾಸಿಗಳಾಗಿ ಕಾಯ್ಬೇಕೊಂಡು ಮಠ ಸೇರೋದು ಬೇಕಿಲ್ಲ, ಇಲ್ಲಿ ಜೀವನ ಮಾಡ್ಕೊಂತ ನಾವು ಹೆಂಗಾರ ನಾವು ಶರಣರಾಗ್ಬೋದು.
ಹ್ಞೂ
ಅದಕ್ಕೆ ತರುಣಿಯ ಮಲೆಯನ್ನು ಉಣುತ್ತಲಿ ಅಣುಗನು ಅನ್ಯ ಕರದೊಳು ಉಳಿದ ಕುಚಾಗ್ರವನೋಪವಂತೆ. ಅಂದರೆ ಕೂಸು ಮಲೆ ತಿನ್ನುವಾಗ ಒಂದು ಕಡೆ ಮಲೆ ತಿಂತದ, ಇನ್ನೊಂದು ಕೈ ಇನ್ನೊಂದು ಮಲೆ ಇಸುತ್ತಿರ್ತದ.
ಹ್ಞೂ ಹ್ಞೂ
ನೋಡ್ರಿ, ಯಾರೊಂದು ತಾಯಿದಾರ ಕೂಸು ಯಾವಕಿನ ಮಲೆ ಕೊಡ್ತಾಳಲ್ಲ, ಒಂದು ಕಡೆ ಮಲೆ ತಿಂತದ, ಇನ್ನೊಂದು ಕೈ ಇನ್ನೊಂದು ಮಲೆ ಇನ್ನೊಂದು ಮಲೆ ಮುಟ್ತಿರ್ತದೆ, ಇಸುತ್ತಿರ್ತದ ಅದು ಕೂಸು.
ಹ್ಞೂ ಹಾಂ
ಅದರಂಗ ನರಜನ್ಮ ವಿಡಿದಿಹ ಭೋಗಾನ ಭವದಳು ಪರಲೋಕ ಗತಿಯ ಸಾಧನೆಯೊಳೊಂದಿರ್ತೀಹನಂತ ನಿಜವಾದವ. ಇದು ಏನು ಮಾಡಿದ್ರು ಮಾಡ್ಬೇಕಪ್ಪ, ಮಾಡ್ಬೇಕು. ಮನಸ್ಸು ಮಾತ್ರ ಆ ಕಡೆ ಗುರುವಿನ ಕಡೆಗೆ ದೇವ್ರ ಕಡೆಗೆ ಧ್ಯಾಸ ಇರ್ತದೆ. ಅದು ಜೀವನ. ಕೊಳನ ಹೊಕ್ಕ ಅರೆಯೊಡಲಿನ ತಂಪು ಬಿಸಿಲಿನ ಝಳವನ್ನು ಮಿಕ್ಕ ಮೈಯೊಳ ಕಾಣಬನಂತೆ. ಅಂದರೆ ಈ ಸಾಕಷ್ಟು ಬಿಸಿಲು ಹಳದಾಗ ಕೆರೆಗ ಬಾಯಾಗ ನಿಂತಿರ್ತೀವಿ, ಇಷ್ಟು ಮಟ್ಟ ನೀರು ನಿಂತೀವಿ ಅಂತ ಇಟ್ಕರಿ.
ಹಾಂ ಹಾಂ
ಕೆಳಗೆ ಏನು ತಣ್ಣಗದಪ್ಪ ಅಂತೀವಿ, ಮ್ಯಾಲೆ ಏನು ಬಿಸಿಲು ಅದಪ್ಪ ಅಂತೀವಿ, ಸುರ್ರತ್ತದಪ್ಪ ಸುರದ ಕೂಡಲೇ ತಣ್ಣಗೆ ಮುಣುಗ್ತೀವಿ.
ಹ್ಞೂ.
ಆವಾಗ ನಾವು ಕೆಳಗಿನ ಸುಖ ಅನುಭವಿಸ್ತೀವಿ, ಮೇಲೆ ಬಿಸಿಲು ಅನುಭವಿಸ್ತೀವಿ. ಅದರಂತೆ ಜೀವನ ಇದು.
ಕಷ್ಟ ಸುಖ,
ಎರಡು, ಅದನ್ನ ಹೆಂಗೆ ಮಾಡ್ಬೇಕಂದ್ರೆ ಅದಕ್ಕೂ ಸಮಾಧಾನ ಆಗಿರ್ಬೇಕು, ಇದಕ್ಕೆ ಸಮಾಧಾನ ಆಗಿರ್ಬೇಕು.
ಕಷ್ಟ ಬಂದತ್ತೆ ಅಂತಂತಂದು ಕುಗ್ಗಂಗಿಲ್ಲ,
ಅಳಬಾರ್ದು, ಅಳಬಾರ್ದು. ಪ್ರಾರಬ್ಧ ಕರ್ಮ ಯಾರಿಗೂ ಬಿಟ್ಟಿಲ್ಲ.
ಸುಖ ಬಂದಂತಂದ್ರೆ ಹಿಗ್ಗಂಗಿಲ್ಲ.
ಇಗ್ಗಂಗಿಲ್ಲ, ಕಷ್ಟ ಬಂದಂತ ಅಳಬಾರ್ದು. ಎಲ್ಲ ನಿಚ್ಚಪ್ಪ, ಯಾವತ್ತಿರೋದಿಲ್ಲ.
ಕಾಲಚಕ್ರ ಯಾವಾಗ ತಿರುಗುತ್ತೋ ಗೊತ್ತಿಲ್ಲ.
ಯಾರು ಬಿಟ್ಟದದು ಯಾರು ನೋಡ್ರಿ. ಪಾಂಡವರು ಭಿಕ್ಷೆ ಬೇಡಿದರು, ಅವ್ರಿಗೆ ಬಡತನ ಐತೆ, ಮೈ ಕೈ ಕಾಲು ಸತ್ವಿದ್ದಿಲ್ಲ.
ಇಲ್ಲ ಇಲ್ಲ, ಎಲ್ಲ ಚೆನ್ನಾಗಿದ್ದ ಆಸ್ತಿ ಅಂತಸ್ತು.
ಮತ್ತು ಯಾಕೆ ಭಿಕ್ಷೆ ಬೇಡಿದ್ರು? ಅದು ಪ್ರಾರಬ್ಧ. ಅದು ನಳ ಚಕ್ರವರ್ತಿ ಏನು ಮಾಡಿಲ್ಲಪ್ಪ. ದಮಯಂತಿನ ಮದುವೆ ಮಾಡ್ಕೊಂಡ ಇವನು ಬೀದಿ ನಾನು ಮಾಡ್ಕೊಂತಿದ್ನಲ್ಲ, ನೀನು ಹೆಂಗೆ ಮಾಡ್ಕೊಂತ ಗೊಳಾಡ್ಸ್ಬಿಟ್ಟವ್ರನ್ನ.
ಇವ ಹರಿಶ್ಚಂದ್ರ ಸುಮ್ಮನೆ ತನ್ನ ಪಾಡಿ ತಾನಿದ್ದ. ಈ ವಶಿಷ್ಠ ವಿಶ್ವಾಮಿತ್ರ ಯಾರು ಜಗಳಾಡಿ, ಇವು ಸಾಧುಗಳು ಯಾರು ಜಗಳಾಡಿ ಅವನ್ನ ಕೊರಕಲಿ ಹಾಕಿಟ್ಟು ತಗೊಂಬಂದು ಅವನೇನು ಮಾಡಿದ ಕರ್ಮ ಇದು.
ಇವನ್ನ ನಡಕ್ ತಗೊಂಬಂದ್ರು.
ಹರಿಶ್ಚಂದ್ರ ಪಾಪ ತನ್ನ ಮನೆ ತಾನಿದ್ದು ನೋಡಿ. ಇವು ಯಾರು ಸಾಧುಗಳು ಋಷಿಗಳು, ನಾನು ಸತ್ಯ ಬಲ ಅಂತ ಒಬ್ಬನು, ಅಸತ್ಯ ಬಲ ಅಂತ ಮುಂದೆ ಆಟಿ ಮಾಡಿ ಅವನ್ನ ಗುರಿಯಾಗಿ ಬಾಣ ಕಿಚ್ಚು ಹೊಡೆದ್ಬಿಟ್ಟು ಅವನ ಜೀವನ ಪರ್ಯಂತ ಸತ್ತೋದ ಹರಿಶ್ಚಂದ್ರ.
ಪ್ರಾರಬ್ಧ ಕರ್ಮ ಎಲ್ಲ.
ಹಾಂ, ಅಲ್ಲ, ಅದು ಪ್ರಾರಬ್ಧ ಕರ್ಮ ತಪ್ಸೋಕ್ಕಾಗಂಗಿಲ್ಲ.
ಹಾಂ
ನಾವೇನದಪ್ಪ ಮಾಡುವಾಗ ಕರೆಕ್ಟಾಗಿ ಮಾಡ್ಕೊಂಡು ಹೋಗೋದು.
ಹ್ಞೂ
ದೇಹ ಸುಖ ಬೇರೆ, ದೇಹ ಕೊಟ್ಟನ ಕೈ ಕಾಲ ದುಡಿಬೇಕು, ಇನ್ನೊಬ್ಬರಿಗೆ ಬೇಸರ ಹಂಗಿಂದ ತಿನ್ನಲಾರ್ದಂಗೆ ಸ್ವತಂತ್ರವಾಗಿ ಊಟ ಮಾಡಬೇಕು.
ಹ್ಞೂ
ಆಮೇಲೆ ಚಿತ್ತ ಯಾವಾಗಲೂ ದೇವ್ರ ಗುರುವಿನ ಕಡೆಗಿರಬೇಕು, ದೇವ್ರ ಕಡೆಗಿರ್ಬೇಕು.
ಅಷ್ಟೇ.
ಏನು ಮಾಡಿದ್ರು ನೀನೇ ಮಾಡಿದ್ದನ್ಬೇಕು. ಕಷ್ಟ ಬಂದಾಗ ನೀನು ಮಾಡಿದೆಪ್ಪ ಅಂತ ದೇವ್ರನ್ನ ಬೈಯೋದು, ಚಲೋದು ಮಾಡ್ಕೊಂಡು ಏನು ನಾನು ಮಾಡೀನಿ ಅಂತ ಅನ್ಬಾರ್ದು.
ನಾನು ಮಾಡಿದ್ದೆ. ಸುಖ ಬಂದಾಗ ನಾನು
ನಾನು ಮಾಡಿ ಅದಲ್ಲ, ಒಳ್ಳೇದಾದ್ರೂ ನಿಂದೆ, ಕೆಟ್ಟದಾದ್ರೂ ನಿಂದೆ, ಏನಾದರೂ ನಿಂದೆ ಅನ್ನ.
ಹ್ಞೂ ಏನಾದರೂ ನಿಂದೆ.
ಅದೇ ಜೀವನ. ಮತ್ತು ಕಡೆ ನುಡಿಲಿ ಏನು ಹೇಳ್ತಾರೆ ನಿಜಗುಣ ಶಿವಯೋಗಿಗಳು, ಪರಣ ಸಂಘದ ಸೊಗಸನ್ನು ಮರೆಯದೆ ನಿಜ ಪುರುಷನೋಳು ಹೊಂದುವ ಪುಂಶ್ಚಲಿಯಂತೆ. ಅಂದರೆ ಹೆಣ್ಮಗಳು ಹಾದ್ರ ಮಾಡಿರ್ತಾರೆ, ಆಕೆ ಜಲ್ದಿ ಕೆಲಸ ಮುಗಿಸ್ಕೊಂಡು ಅವನ್ನ ಕಾಣಬೇಕಂತ ಅವಸರ ಅವಸರ ರೆಡಿ ಮಾಡ್ಕೊಂಡು ಹೋಗ್ತಾಳೆ. ಇಲ್ಲಿ ಕೆಲಸನೇ ಮಾಡ್ತಾಳೆ, ಮನೆಗೆ ತೊಂದರೆ ಆಗಿರಂಗಲ್ಲ, ಅಲ್ಲಿ ತನ್ನ ಕೆಲಸ ಮುಗಿಸಂತಾಳೆ.
ಹ್ಞೂ ಹ್ಞೂ
ಎರಡು ಕಡೆ ಮೇಂಟೈನ್ ಮಾಡ್ತಾಳೆ ಅಲ್ಲ.
ಹೌದು,
ಅದ್ರಂಗೆ ಗುರು ಶಂಭುಲಿಂಗದ ನೆನಪು ನೆಲೆಸಿ ಬಾಹ್ಯದ ಪರಿಕರದ ಅಭಿರತಿಯನ್ನು ಪಿಂಗದೆ ಇರುತ್ತಿಹನು. ಯಾವಾಗಲೂ ಗುರು ಶಂಭುಲಿಂಗದ ನೆನಪು ಮನಸ್ಸಿನಲ್ಲಿಟ್ಟುಕೊಂಡು ಹೊರಗಿನ ದಿನದ ಆಯ್ತಪ್ಪ ಆಯ್ತಪ್ಪ ಮಾಡ್ಕೊಂತ ಹೋಗೋದಪ್ಪ, ಇದು ಜೀವನ ಅಷ್ಟೇ, ಏನಿಲ್ಲ, ಇದು ಜೀವನ.
ಅಷ್ಟೇ. ಏನು ಮಾಡಿದ್ರು ದೇವ್ರ ಇಚ್ಛೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ.
ಅದಕ್ಕಾಗಿ ದೇವರು ಕೈಕಾಲು ಕೊಟ್ಟನ ದುಡ್ದು ಉಣಬೇಕಪ್ಪ. ಎಲ್ಲರೂ ನಮ್ಮಂತೆ ದುಡ್ದುಂಡ್ರಿ ನೋಡ್ರಿ. ಇಲ್ಲಿದ್ದ ನೀವು ಸುಂದರ ಇಲ್ಲಿ ತನಕ ಬಂದಿರಿ, ಹಳ್ಳಿ ಹಳ್ಳಿಗೆ ಒಬ್ಬವನ 55 ಲೀಟ್ರ್ ಹಾಲು ತಯಾರು ಮಾಡಿದ್ರೆ ಯಾವಂತ ತಿನ್ಬೇಕು ಹಾಲು? ಪ್ಯಾಕೆಟ್ ಹಾಲಿಗೆ ಯಾಕೆ ಹೋಗ್ತಿದ್ರು?
<laughs>
ವರ್ಷ 100 ಟ್ರಾಲಿ, ವರ್ಷ 30 ಟ್ರಾಲಿ 40 ಟ್ರಾಲಿ ಗೊಬ್ಬರ ಹಾಕಿರಿ, ವರ್ಷ 20 ಎಕರೆ ಹೊಲ ಗೊಬ್ಬರ ಮುಣುಗ್ತದೆ.
ಹೌದು,
ಸಾವಯವ ಕೃಷಿ ಮಾಡ್ಬೋದು.
ಗೊಬ್ಬರನ ಇಲ್ಲ ಗೌಡ್ರ. ಈಗ ಯಾರ ಮನ್ಯಾಗ ಎತ್ತದ ತೋರಿಸ್ರಿ ನಂಗೆ.
ಹಾಂ, ಸಾವಯವ ಕೃಷಿ ಮಾಡಬಹುದು. ಮತ್ತು ಇಲ್ಲ ಬರೀ ಫೋನು, ಅದ ಫೋನ್ನಾಗ ಏನು ಕೇಳ್ತ ನೋಡ್ತಾರೆ ನೋಡಿ, ಫೋನ್ನಾಗ ಏನು ಕೇಳ್ತಾ ಬರ್ತಾವ ಅದು ನೋಡೋದೇ ನೋಡೋದೆ. ಅವೆಲ್ಲ ಹೊಸ ಐಟಮ್ ಬರ್ತಾವೆ ಅದ್ರಾಗ. ಚಿಕ್ಕರ್ ಚಿಕ್ಕರ್ ಅಂತ ಇರ್ತಾವೆ, ದೊಡ್ಡ ದೊಡ್ಡರಂತ ಇರ್ತಾವೆ. ಆ ವಾರ್ತೆ ರಾಜಕಾರಣಿ ರಾಜಕಾರಣಿ ಬರ್ತದೆ, ಏನನ್ನ ಕೇಳೋದೇ ಕೆಲಸ, ಹಿಡ್ಕಂಡ ಮೇಲೆ ಬಿಡೋದಾಕಲ್ಲ ಅದು, ಅದ್ರ ಹಂಗಾಗಿ ಬಿಡ್ತದ. ಖರೆ ಇಲ್ರಿ?
ಹೌದೌದು.
ಹಾಗಾಗಿ ನಾವು ಯಾವಾಗಲೂ ನಮ್ಮತನ ನಾವು ಬಿಡಬಾರ್ದು. ಅದಕ್ಕಾಗಿ ಬರೀ ಪರದೇಶ ನಾವು ಹೊಗಳಿಕೆಂತ, ನಮ್ಮ ದೇಶದ ಹಾಲು ಇದ್ದರೆ ಜವಾರಿ ಹಾಕಿದ್ರೆ ನಾವು ಹಾಲು ಉಣುತ್ತಿಲ್ಲ, ಹೈಬ್ರಿಡ್ ಜೋಳ ಮಾಡ್ಲಿಕ್ಕೆ ನಮ್ಮ ಜೋಳ ಸಿಗುತ್ತಿಲ್ಲ ಅಂತಂದು ನಾವು ಇನ್ನೊಂದು ದೇಶನ ಹೊಗಳ ಬದಲು ನಮ್ಮ ದೇಶದಾಗ ಏನು ಕಡಿಮೆಪ್ಪ, ಬಂಗಾರದಂಥ ತಳಿಯು ನಮ್ಮ ದೇಶದ ತಳಿ ಬಂಗಾರದಂಥ ತಳಿ.
ಹಾಂ, ನಮ್ಮ ದೇಶದ ಸಾಕ್ಯ ನಮ್ಮ ಯಾವನ್ನ ಅಟ್ಲೀಸ್ಟ್ ಮಾರಕ್ ಬೇಡ, ನಾವು ತಿನ್ನಕ್ಕಾದ್ರೂ ಇರಲಿ.
ನಾವು ತಿನ್ನೋಕೆ ಒಳ್ಳೆ ಹಾಲು ಇರ್ತಾವೆ. ಅವು 2 ತೆಂಬಿ ಕುಡಿಯೋದೊಂದು, ಇವು ಅರ್ಧ ತೆಂಬಿ ಕುಡಿಯೋದೊಂದು ಹಾಲು, ಅಷ್ಟು ಗಟ್ಟಿ ಹಾಲು ಇರ್ತಾವೆ.
ಹ್ಞೂ
ಆಮೇಲೆ ಒಕ್ಕಲ್ತನಕ್ಕೆ ವರ್ಷ ಒಂದೊಂದು ಜೊತೆ ಕೊಡ್ತಾವೆ. 18-20 ವರ್ಷ ಸಿಗ್ತದ.
ಹ್ಞೂ
ಏನಿಲ್ಲ, ಒಂದರೆ ಮೇವು ಒಂದೆರಡು ಬಕೆಟ್ ನೀರು ಆಗೈತೆ ಒಂದು ದಿವ್ಸಕ್ಕೆ.
ಅವೇನು ಹಸಿ ಮೇವ ಕೊಡು ನನಗೆ, ಒಣ ಮೇವ ಕೊಡು ನನಗೆ, ಹಿಂಡಿ ಕೊಡು, ಬೂಸ ಕೊಡು ಅಂತ ಏನು ಕೇಳಲ್ಲ.
ಏನು ಬೇಕಿಲ್ಲ, ಯಾವುದನ್ನು ಕೊಡು ಸ್ವಲ್ಪ, ಏನು ಅನ್ನಂಗಿಲ್ಲ.
ಹಂಗೆ ಯಾವಾಗಲೂ ಹಿಂಗೆ ಮೈ ಸಾಫ್ ಇರ್ತಾವೆ ರೀ, ಯಾವಾಗಲೂ ತಯಾರಿರ್ತಾವೆ, ಸೊರಗಂಗಿಲ್ಲ ಅವು.
ಹಾಂ,
ಅವಕ್ಕೆ ದಿನ 8 ಕೆಜಿ ಹಾಕಿದ್ರೆ ಸಹ ವೀಕ್ ಆಗ್ತವೆ, ಯಾಕಂದ್ರೆ ಹಾಲು ಕೊಡ್ತವೆ, ವೀಕ್ ಆಗಿಬಿಡ್ತಾವೆ, ಇವು ಹೋಗಿಬಿಡ್ತದೆ.
ಕ್ಯಾಲ್ಸಿಯಮ್ ಹೋಗ್ಬಿಡುತ್ತಲ್ಲೇ.
ಆ ಕ್ಯಾಲ್ಸಿಯಂ ಸ್ವಲ್ಪ ಬೆಲ್ಲದ ಪುಡಿ ಹಾಕು, ಅದು ಹಾಕು, ಇದು ಹಾಕಂತಾರೆ. ಇನ್ನು ಅವಕ್ಕೆ ಲೆಕ್ಕಾಚಾರ ಅಂದರೆ ಕಬ್ಬು ಮೇಯಿಸ್ಬೇಕು.
ಹಾಂ
ನಾವಿಲ್ಲಿ ಹೊಲ 30 ಟ್ರಾಲಿ ಅಂದ್ರೆ 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿಗೆ 1 ಎಕರೆ ಲೀಜು ಓಟಂಗವ್ರು. ಇಷ್ಟು ತುಟ್ಟಿ ಮೇವು ಮೇಯಿಸ್ಕೊಂಡು ನಾವು ಜೀವನ ಮಾಡ್ತೀವಿ. ತಮ್ಮಲ್ಲ ತಾವಿಟ್ಕೊಂಡು ಸ್ವಂತ ಹೊಲ್ದಾಗ ಮಾಡ್ಕೊಂಬಕ್ಕೆ ಏನು ಧಾಡಿ ಜನರು. ಹಾಗೆ ಬೈದು ಬೈದು ನಮ್ಮದು ಕೆಲಸ ಬರೋರು ಬೈದು ಯಾಕೆ ಮುಂಚೆ ಸಂಜೆ ಕೂಲಿ ಹೋಯ್ತ್ರಿ, ಒಂದು 50,000 ಕೊಟ್ಟು ಒಂದು ತಗೊಂಬ, ಮುಂಜಾನೆ 5 ಸಂಜೆಗೆ 5 ಕೊಟ್ಟು 10 ಲೀಟ್ರು 300 ರೂಪಾಯಿ ಅಂದರೆ 3,000 ರೂಪಾಯಿ, ತಿಂಗಳು 10,000 ಆಗ್ತದೆ. 6,000 ರೂಪಾಯಿಗೆ ಯಾಕೆ ಬಿಡೋಕೆ ಹೋಗ್ತೀರಿ ಅಂತ ಬೈದು ಬಂದಮೇಲೆ ಒಂದು 6 ಆಕಳ ತಂದಾರ ಇಲ್ಲಿ ಊರಾಗ. ಈಗ ಜರ್ಸು ಸಣ್ಣ ಮಾಡಕತ್ತಾರೆ.
ಹ್ಞೂ 10,000 ರೂಪಾಯಿ, 6,000 ರೂಪಾಯಿ 7,000 ರೂಪಾಯಿ ಬೇರೆ ಕಡೆ ಹೋಗ್ತಾರೆ ಕೆಲ್ಸಕ್ಕೆ.
ಹಾಂ, 6,000 ದಿನ 200 ರೂಪಾಯಿ ಹೆಣ್ಮಕ್ಳು ಕೂಲಿ.
ಹೌದು
ಮುಂಜಾನೆ 10ಕ್ಕೆ ಹೋದ್ರೆ ಆಯ್ತು, ಸಂಜೆ 5:30 6 ತನಕ ಹೋಗ್ಬೇಕಾರೆ.
ಹೌದು ಹೌದು ಹೌದು.
ಅದು ಬಂದು 50,000 ರೂಪಾಯಿ ಕೊಟ್ಟು ಹಾಕತ್ತಂದ್ರೆ ಮುಂಜಾನೆ 5 ಸಂಜೆಗೆ 5 ಲೀಟ್ರ್ ಕೊಡ್ತದೆ. ಮುಂಜಾನೆ ಅಂದ್ರೆ ಸಂಜೆಗೆ ಒಂದರ ಮೇಯ್ತಾರೆ ಹಾಗೆ ಫ್ರೀ, ಆಗಲ ಫ್ರೀ. ಟಿವಿಯನ್ನು ನೋಡಿ ಬೇಕಾದ್ರೆ ಮೈ ಬಿಸಿಲು ಬೀಳಂಗಿಲ್ಲ, ಮೈ ಮೇಲೆ ಬೆಳ್ಳಗಿರ್ಬೋದು ಮನುಷ್ಯ. ಈ ಸಿಂಪಲ್ ಸಿಟಿ ಬಸ್ಸಿನಾಗ, ಸಿಟಿ ಬಸ್ಸಿನ KSRTC ಬಸ್ಸಿನಾಗ ಬರ್ದಿರ್ತಾನೆ ಕುವೆಂಪು ಯಾರು ಹೇಳ್ಯಾನ, ಇರುವ ಭಾಗ್ಯವ ನೆನೆದು ಬಿಡು ದಾರಿ ಅಷ್ಟೇ.
ಏನು ಬಾರದೆಂಬುದನ್ನು ಬಿಡು, ಅರುಷಕ್ಕಿದೆ ದಾರಿ.
ಅದನ್ನು ತಿಳ್ಕೊಂಡ್ರೆ ಸಾಕಲ್ಲ. ಈಗ ನಮ್ಗೇನು ಕೊಟ್ಟನ, ನಾವು ನಿನ್ನ ದೊಡ್ಡ ಗಾಡಿ ನೋಡಿ ಅಬ್ಬಾಬಾ ದೊಡ್ಡ ಗಾಡಿ ಐತಿ, ನಾನು ಸಣ್ಣ ಗಾಡಿ ಐತೆ ಅಂತ ಚಿಂತೆ ಮಾಡಿದ್ರೆ ನಾವು ಚಿಂತೆ ಕಸತೈತಿ.
<laughs>
ನಡ್ಕಂತ ತಿರುಗಾಡೋನ್ ಮಾಡ್ಬೇಕು ನಾವು.
ಹಾಂ,
ವಾ ನಡ್ಕಂತ ತಿರುಗ್ತಾನ, ಏನು ತ್ರಾಸಪ್ಪ ಬರ್ತಾನ, ಏನು ಬರ್ತಾನ, ಸಿಟಿ ಬಸ್ ಸ್ಟ್ಯಾಂಡ್ನಾಗ ಭಿಕ್ಷೆ ಬಿಡ್ತಾವ, ಇಲ್ಲಿ ಕಲೆ ಬಿಡ್ತಾವ, ಹೇಳ್ತಾವ. ಅದು ಬಿಟ್ಟು ನಾವು ಇಷ್ಟು ಆರಾಮದೀವಲ್ಲ, ದೇವರಿಗೆ ಎಷ್ಟು thanks ಹೇಳಿದ್ರೆ ಕಡಿಮೆ. ನಾವು ಎಂಥ ಪುಣ್ಯಂತರು ನಾವು, ದೇವರು ನಮ್ಮನ್ನ ಎಂಥ ರೀತಿ ಇಟ್ಟಾನಂತ ನಾವು ಅನ್ಕೊಂಡ್ರೆ ನಾವೇ ಸುಖ ಜೀವಿಗಳು. ನಾವು ಯಾವ ನಮ್ಮ ಮೇಲೆ ಇದ್ದವ್ರು ನೋಡಬಾರ್ದು, ನಾವು ಕೆಳಗಿದ್ದವ್ರನ್ನೇ ನೋಡ.
ಅವಾಗಲೇ ಬದುಕು ಚೆನ್ನಾಗಿರುತ್ತೆ.
ನಾನು ಇದುವರೆಗೆ ನಮ್ಮ ಲಿಂಗಾಯತರ ಮನೆಗೆ, ಗೌಡ್ರ ಮನೆಗೆ, ಆಫೀಸರ್ ಮನೆಗೆ ಹೋಗಿಲ್ಲ. ಜೀವನ 34 ವರ್ಷ ಸರ್ವಿಸ್ ಮಾಡಿದರೆ ನಮಗಿಂತ ಕೆಳವರ್ಗದವ್ರ ಮನೆಗೆ ಹೋಗಿನ್ರಿ.
ಹ್ಞೂ ಹ್ಞೂ
ಇನ್ನು ಬ್ಯಾಳ್ರು, ಕುರುಬರು, ಹರಿಜನರು, ಚಲವಾದ್ಯರು, ಅವರು ಇವರು ಇರ್ತಾರಲ್ಲ, ಬೇರೆ ಜನರು ನಮ್ಗಿಂತ ಕಡಿಮೆ ಜನರಿಗೆ ಹೋದರೆ ನಮಗೆ ಹಾಸಿ ಕೂಡಿಸ್ತಾರೆ ಅವರು.
ಹ್ಞೂ ಹೌದು, ಮರ್ಯಾದೆ ಕೊಡ್ತಾರ.
ನಮಸ್ಕಾರ ಸರ್, ಬರ್ರಿ ಅಂತೇಳಿ ಹಾಸಿ ಕೂಡಿಸಿ ನಂಗೆ ಗೌರವದಿಂದ ಮಾತಾಡ್ತಾರೆ.
ಹ್ಞೂ
ಅದು ಬಿಟ್ಟು ನಾವೇ ನಮ್ಗಿಂತ ಮೇಲೆ ಹೋಗಿ ನಾವು ಅವನಿಗೆ ನಮಸ್ಕಾರ ಹೊಡಿಬೇಕಲ್ಲಪ್ಪ, ಸಲ ಹೊಡಿಬೇಕು. ಯಾವ ನಿಮಗೆ ನಾವಪ್ಪ ನಮ್ಮಮ್ಮ ನಮ್ಮ ಬೆಳೆಸಿ ದೊಡ್ಡವನು ಮಾಡಿ ಇನ್ನೊಬ್ಬ ಸಲ ಹೊಡಿಯಕ್ಕೆ ಬರೀಕ್ಷ ನಮ್ಮ ಹೊಡಿಬಾರ್ದು ರೀ ಅಂತ ಹೇಳಿ ಜೀವನ ಯಾಕೆ ಮಾಡ್ಬೇಕು ಹೇಳ್ರಿ?
ಅಂದ್ರೆ ನಾವು ಯಾರಿಗೂ ಸಲ ಮಾಡಿಬಾರ್ದಲ್ಲಿ.
ಎಷ್ಟು ಬೇಕಾಗಿಷ್ಟಿರ್ಬೇಕು. ಇರೋಲ್ಲಪ್ಪ ಕೆಲಸ ಆಗ್ತದಂದ್ರೆ ಮತ್ತೆ ಅನಿವಾರ್ಯ ಹೋಗಕ್ಕೆ ಕೆಲಸ ಮುಗಿಸ್ಕೊಂಡು. ಕೆಲವ್ರು ಇರ್ತಾವೆ ಸುಮ್ಮ ಸುಮ್ಮನೆ. ಈಗ ಎಲೆಕ್ಷನ್ ಬಂತಲ್ಲ, ಹಿಂದಿನ ತಿರುತ್ತಾವ.
ಹ್ಞೂ ಹ್ಞೂ
ಎಲೆಕ್ಷನ್ ಬಂದಾಗ ರಾಜಕಾರಣಿ ಹಿಂದಿನ ತಿರುತ್ತಾವ, ಅವ್ನು ಕೊಟ್ಟು ತಿಂದ ಎಂಜಾಯ್ ಮಾಡ್ತಾವಲ್ಲಪ್ಪ.
ಹ್ಞೂ
ಈ ಕಾರ್ಯಕರ್ತರಂದ್ರೆ ಅರ್ಥ ಏನು? ಅವನ ತಕ್ಕ ರೊಕ್ಕ ತಿಂದು ಅವನು ಹೇಳ್ದಂಗೆ ಕೇಳಿ ಇವನಿಗೆ ಇಲ್ಲಿ ಒಂದು ಮನೆ ಮನೆ ತಿರುಗಿ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಇವು ಕೇಳಿ ಅಲ್ಲಿ ಅವನ ತಕ್ಕ ರೊಕ್ಕ ತಿಂದು ತಾವು ಕೊಡು ತಿಂದು ಮಜಾ ಮಾಡಿ ಮನೆಗೆ ಹೆಂಡ್ತಿ ಮಕ್ಕಳು ಫಸ್ಟ್ ಕೇಳಿವಿ, ಹೆಂಡ್ತಿಯಲ್ಲಿರ್ತಾವ, ಮಕ್ಕಳು ಇರ್ತಾವ, ಅವನಿಗೆ ತಿರುಗ್ತಾವ, ಎಲ್ಲೇ ಬೀಳ್ತಾವ, ಸಿಟಿಯಾಗ ಎಲ್ಲೇ ಹೇಳ್ತಾವ, ಲಾಡ್ಜಿನಾಗ ಬೀಳ್ತಾವ. ಎಲೆಕ್ಷನ್
ಮತ್ತೆ ಅವ ಏನೋ ಒಂದು ಸ್ವಲ್ಪ ಕೆಲಸ ಕೊಡ್ತಾನೆ ನಾಳೆ ಅನ್ನೋ
ಎಲ್ಲೇ ಕೊಡ್ತಾನೆ ಕೆಲಸ? ಕೆಲಸ ಯಾವನಿಗೆ ಬೇಕಾಗಿದೆ? ಕೆಲಸ ದುಡಿಯೋಕ್ಕಿಲ್ಲ ನಿನಗೆ ಕೆಲಸ. ಕೆಲಸ ಬೇಕಂದರೆ ಇಲ್ಲಿ 2,000 ರೂಪಾಯಿದಾಗ 10 ಲಕ್ಷ ದುಡಿಬೋದು.
ಹೆಂಗ್ ಗೌಡ್ರ?
ಹೆಂಗೆ ಗೌಡ್ರು ಅಂತಂದರೆ, ನಾಗರ ಬೆಂಚ ನಮ್ಮನ್ನು ನೋಡಿ ಆಕಳ ಕೇಳಿದ.
ಹಾಂ
ಆತ ಒಂದೆರಡು ತಗಪ್ಪ ಅಂದ್ರೆಲ್ಲ ನನಗೆ ಎಸಂದು ಬೇಕು ಎಸಂದು ಬೇಕಂತ 5-6 ಆಕಳು ತಗೊಂಡ.
ಹ್ಞೂ
2 ಆಕಳ ಇದು ಕರಸತ್ತದು.
ಹ್ಞೂ
ಇನ್ನು ಎರಡು ಆಕಳ ಇನ್ನೊಂದು 2 ತಿಂಗಳು ಕಂದು ಹಾಕ್ಕೊಂಡು ಅಂದರೆ ಅದು ಗರ್ಭ ಫೇಲ್ ಆಗಿಬಿಡ್ತದೆ.
ಹ್ಞೂ
ಹೆಂಗೆ ಮಾಡ್ಲಕ್ಕಂತ ಚಿಂತೆ ಮಾಡಿದ. ಏನು ಚಿಂತೆ ಮಾಡಬೇಡ, 2000 ರೂಪಾಯಿ ಕೊಟ್ಟು 4 ಕೋಳಿ ತಗೊಂಬ.
ಹ್ಞೂ
ಆ 2000 ರೂಪಾಯಿ ಕೋಳಿ ನಿನಗೆ ಓಸನ್ನು ಬದುಕಿಸು ಅಂತ ಹೇಳಿದೆ.
ಹ್ಞೂ
ಒಂದು 2-3 ಆಕಳ, 2-3 ಕೋಳಿ, ಒಂದು ಹುಂಜ ತಂದ. 1500 ರೂಪಾಯಿ ಒಂದು ಹುಂಜ, ಒಂದು 500 300 ಒಂದು ಕೋಳಿ. ಅವು ತತ್ತಿಟ್ಟು ಮೊದಲನೇ ಸಲ ಮರಿ ಹಾಕಿದ ಒಂದು 15-20 ಮರಿ ಆಯ್ತು. ಎರಡನೇ ಸರ್ತಿ ಒಂದು 50 ಮರಿ ಆಗಿಬಿಟ್ಟು ಆಬಾಬ 60-70 ಆದವು.
ಹ್ಞೂ
ಈಗ 100 ಆದವು. ಒಂದೇ ವರ್ಷದಾಗ 100 ಕೋಳಿ ಆದವು.
2 4 ಕೋಳಿಯಿಂದ
4 ಕೋಳಿಂದ ಒಂದೇ ವರ್ಷದಾಗ ಒಂದು 100 ಕೋಳಿ ಆದವು.
ಹ್ಞೂ
ಈಗ ಪ್ರತಿ ವಾರ 1 2 1 2 ಹುಂಜ ಮಾಡ್ತಾನ 1000 1500 ರೂಪಾಯಿ. ಆತ ಹೊಲ್ದಾಗಿದ್ರಂಗ ಊರಕ್ಕೆ ಹೋದ್ರೆ ಅಲ್ಲಪ್ಪ ನನಗೆ ತತ್ತಿ ಬೇಕಪ್ಪ, ನನಗೆ ತತ್ತಿ ಬೇಕಪ್ಪ, ಇಲ್ಲ ರೇ ಹಾಗೆ ಒಲೆ ಅಂತಿರ್ತಾನಂತ ಗೌಡ.
ಹಾಂ ಹಾಂ
ಹೆಂಗನ ಮಾಡಪ್ಪ ನಾಳೆ ಬರ್ತಾಂಬ ಅಲ್ಲಿ ಅಂದ್ರೆ ಜೋನ ರೊಕ್ಕ ಇಡ್ತಾರೆ.
<laughs>
100 200 ತಂದು ರೊಕ್ಕ ಇಡ್ತಾರಂತ.
ಅಲ್ಲ, ಬರೀ 2000 ರೂಪಾಯಿಂದ
2000 ರೂಪಾಯಿದಾಗ ಇದು ಜೀವನ ರೀ. ನಾನು ಬ್ಯಾಂಕ್ ಎಂಪ್ಲಾಯಿಗೆ ಸಾಲ ಕೊಡಿಸ್ರಂತ ಕಟ್ಕೊಂಡು ಬ್ಯಾಂಕಿಗೆ ತಿರುಗಿ ಅಲ್ಲಿ ಅವನಿಗೆ ಸಾಲ ಮಾಡೋದು, ಇವ್ರು ಕೂಡ ತಿಂದು ಅಲ್ಲಿ ಕೂಡ ತಿಂದು ಎಂಜಲ್ ತಿಂದು ಬದುಕಬಾರ್ದು.
ಹ್ಞೂ
ಜೀರೋ ಬಂಡವಾಳದಿಂದ ಡೆವಲಪ್ ಮಾಡ್ಬೇಕು ನಾವು.
ಅದೇ ಬದುಕು, ಅದೇ ಸಕ್ಸಸ್.
ನಾವು ಅದೇ ಬದುಕು. ಯಾಕಂದರೆ ಅದು ಹೋದರೂ ನಾವು ತಡ್ಕೋಬೇಕು, ಬಂದರೂ ತಡ್ಕೋಬೇಕು. ನಾವು ಒಂದೇ ಆಕಳ ತಂದು ತಂದು ಒಂದೇ ಆಕಳದ ಮರಿ ಇಟ್ಕೊಂಡ್ವಿ. ಆತ ಅವು 2000 ರೂಪಾಯಿ ಕೋಳಿಯಾಗ ಎಷ್ಟು ನೆನೆಸ್ತಾನೆ. ಪ್ರತಿನಿತ್ಯ 10 ರೂಪಾಯಿಗೆ ಒಂದು ತತ್ತಿ ಹೋಗ್ತಾವೆ.
ಹ್ಞೂ
ದಿವಸ 10-15 ತತ್ತಿ ಮಾರಿದ್ರೆ 150 200 ಬರ್ತಾವೆ.
ಹ್ಞೂ
ವಾರಕ್ಕೆ 1000 1500 2000 3000 ಹುಂಜ ಮಾರ್ತಾನೆ. ಮತ್ತೆ ಮರಿ ಹಾಕಿದ್ರೆ ಮತ್ತೆ 50 ಎತ್ತು ಬಿಡ್ತಾವೆ.
ಅಲ್ಲ, ಅಲ್ಲಿ ತತ್ತಿ ಮಾರಿ ತಂದು ಮತ್ತೆ ಹುಂಜ ಹೆಂಗೆ ಬರ್ತಾವ?
ಹಂಗೆ ಮತ್ತೆ ಸ್ವಲ್ಪ ಮಾರ್ತಾನೆ. 50 100 ಕೋಳಿದ್ದ ಸ್ವಲ್ಪ ಬಿಡ್ತಾವೆ. 100 ಕೋಳಿದ್ರೆ ಒಂದು 50 ದಿನ 50 ತತ್ತಿ ಬರ್ತಾವೆ.
ಹಾಂ,
50 ತತ್ತಿದ್ದಾಗ ಒಂದು 20-30 ಮಾರ್ತಾನೆ, 10 20 ಆತ ಮರಿ ಹಾಕ್ತಾನೆ.
ಇನ್ನೊಂದು 20-30 ಇದು ಮಾಡ್ತಾನೆ. ಹಾಂ,
ಅವಕ್ಕೇನು ಬಂಡವಾಳ ಇಲ್ಲ, ಯಾವುದಿಲ್ಲ, ಮೇಯ್ಸೋದಿಲ್ಲ, ಯಾವುದಿಲ್ಲ. ಮಾಡಕ್ಕಂದ್ರೆ ಏನು ಕಡಿಮೆ ರೀ ಜೀವನದಾಗ.
ನೋಡಿ ಸ್ನೇಹಿತರೆ, ಬದುಕಿನ ಪಾಠ ಇದೆಯಲ್ಲ ಅದು ಅದ್ಭುತ. ಯಾವಾಗಲೂ ಬದುಕು ಕಟ್ಕೋಬೇಕಂತಂದ್ರೆ ನಾವು ಕೆಳಮಟ್ಟದಿಂದಾನೇ ಕಟ್ಕೋಬೇಕು.
ಹಾಂ,
ಯಾವುದೇ ನಾವು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಎಲ್ಲೋ ಬ್ಯಾಂಕಲ್ಲಿ
ಕೆಳಮಟ್ಟದಿಂದ ಶೂನ್ಯ ಬಂಡವಾಳದಿಂದ ಶುರು ಮಾಡಬೇಕು. ಅದು ನಾವು ಮಾಡಿದ ಉದ್ಯೋಗ ಫೇಲ್ ಆದರೂ ನಾವು ತಟ್ಕೋಬಾರ್ದು, ನಾವು ತಡ್ಕೋಬೇಕು.
ತಡ್ಕೋಬೇಕು. ಹಾಂ
ಸಕ್ಸಸ್ ಆಯಿತು, ಚಲೋ ಆಯಿತು, ಹೋದ್ರೆ ಹೋಯ್ತು ಅನ್ಬೇಕು ಅಷ್ಟೇ.
ಹ್ಞೂ ಅಷ್ಟೇ. ಧೂಳು ಹೋಯ್ತಂತ ಹಿಂಗೆ ಜಡ್ಸ್ಕೊಂಡು ಕೈ ಬಿಟ್ಬಿಡ.
ಅಷ್ಟು ಜಾಸ್ತಿ ಬೇಕು. 1000 2000 ರೂಪಾಯಿ ದುಡ್ದೇನಪ್ಪ.
ಹೌದು
2000 ಸಿಂಧರ್ಕ ಹೋದ್ರೆ 500 ರೂಪಾಯಿ ಪೆಟ್ರೋಲ್ ಹೋಗ್ತದೆ, 500 ರೂಪಾಯಿ ಖರ್ಚು ಮಾಡಿಬಿಡ್ತೀವಿ.
ಹೌದು. ನೋಡಿ ಸ್ನೇಹಿತರೆ, ಇದೇ ಬದುಕು. ಆ್ಯಕ್ಚುಲಿ ಎಷ್ಟೋ ಜನ ನಾವು ಅಂತಿರ್ತೀವಲ್ಲ, ಬದುಕಂದ್ರೆ ಕಷ್ಟ, ಬದುಕಂದ್ರೆ ಹಂಗೆ, ಬದುಕು ದುಡಿಯೋನಿಗೆ ಕಷ್ಟನೇ ಇಲ್ಲ ಫಸ್ಟ್ ಆಫ್ ಆಲ್.
ಕಷ್ಟ ಏನಂದ್ರೆ ದುಡಿಯೋರಿಗೆ. ಈಗ ನನಗೆ 2018ರಾಗ 20,000 ರೂಪಾಯಿ ಪೆನ್ಷನ್ ಕೂಯ್ತು.
ಹಾಂ,
ಈಗ 30,000 ಆಯ್ತು ಪೆನ್ಷನ್ನು
ನೀವು ಪೆನ್ಷನ್ 30,000 ಬರುತ್ತಾ ಇದಲ್ಲದೆ ಮತ್ತೆ?
ಬರ್ತದೆ. ಅಲ್ಲ, ಆದರೂ ನಾವು ಯಾಕೆ ಇಷ್ಟು ಕಷ್ಟಪಡ್ತೀವಪ್ಪ? ಮುಂದೆ ಏನೇನು ಆಸೆ ಇಟ್ಕೊಂಡು ಮಗಳ MBBS ಓದಿಸ್ಬೇಕು, ಇಂಜಿನಿಯರಿಂಗ್ ಓದಿಸ್ಬೇಕು, ಮಗಂದು MBA ಓದಿಸಿವಿ.
ಹಾಂ
ನಮ್ಮ ಮನ್ಯಾಗ 14 ಜನ ನೌಕರಿ ಮಾಡ್ತೀವಿ ಸರಿ. 14 ಜನ ತಿಂಗಳಿಗೆ 10 ಲಕ್ಷ ಸ್ಯಾಲ್ರಿ ಬರ್ತದೆ ನಮ್ಮ ಮನ್ಯಾಗ.
ಗೌಡ್ರ.
ನಾನು ಒಬ್ಬನ ಬ್ಯಾಂಕ್ ಸೇರಿದ್ದಲ್ದ, ತಮ್ಮನ್ನ ನಮ್ಮ ತಮ್ಮನೊಬ್ಬನ ನಮ್ಮ ಸಣ್ಣಪ್ಪ ಮಗನೊಬ್ಬನ ಬ್ಯಾಂಕ್ ಸೇರ್ಸೀನಿ.
ಹಾಂ
ಅವನಿಗೆ ಮೂರು, ಅವನಿಗೆ ಮೂರು ಮಕ್ಕಳು. ಅವರು ಮಕ್ಕಳಿಗೆ ಒಂದೊಂದು ಲಕ್ಷ ಸಂಬಳ, ಅವ್ರ ಮಕ್ಕಳು ಸ್ವಸ್ಥರಿಗೆ ಕೂಡ ಎಂಟ್ರಿಗೆ ಕೂಡ ಒಂದೊಂದು 55,000 ರೂಪಾಯಿ ಸಂಬಳ.
ಹ್ಞೂ
ಮನೆ ಮನೆಗೆ ಎರಡೆರಡು ಕಾರ್ ಇಟ್ಟವು. ಮತ್ತು ಹೊರಗಿನ ನಿಮ್ಮಂಥವ್ರ ಮಕ್ಕಳು ಮೂವರನ್ನ ಸೇರ್ಸೀನಿ ಬ್ಯಾಂಕಿನಾಗ.
ಹ್ಞೂ
ಒಬ್ಬನು ಕುರುಬ ಹುಡುಗ, ಅವನು ಗೊಪ್ಪರ ಅಂತಂದರೆ ಕೂದಲ ಪಿನ್ನ ಮಾಡ್ತಿರ್ತಾರಲ್ಲ ಅಂಥ ಜನ.
ಹಾಂ
ನಾನು ಜಿಗರ್ ಕಲ್ಲಾಗಿದ್ದ ಅಂಥವನಿಗೆ ಒಬ್ಬ ನೌಕರಿ ಕೊಡಿಸೀನಿ, ಒಬ್ಬನು ಕುರುಬ ಹುಡುಗ ನೌಕರಿ ಕೊಡಿಸೀನಿ. ಅವನು ಇವತ್ತು 80,000 90,000 ಸ್ಯಾಲ್ರಿ ಅಂತಾರೆ. ಎಲ್ಲೇನೋ ಹೋಗಲಿ, ನಮಸ್ಕಾರ ಗೌಡ, ನಮಸ್ಕಾರ, ಆಯ್ತಪ್ಪ ನಮಸ್ಕಾರ, ಆರಾಮಿದ್ರೆ ಸಾಕಂತೀವಿ. ಕೆಲವು ಪ್ರೊಸೀಜರ್ ಇರ್ತಾವೆ, ಇಷ್ಟು ದಿವಸ ಕೆಲಸ ಮಾಡಿದರೆ ಅವ್ರಿಗೆ ಪರ್ಮನೆಂಟ್ ಮಾಡ್ಬೇಕಂತ.
ಹಾಂ ಹಾಂ
ಚೆನ್ನಾಗಿ ಸ್ಟಡಿ ಮಾಡಿಸ್ಬೇಕು ಮಕ್ಕಳ.
ಹಾಂ
TV ಬಿಟ್ಟು ಚೆನ್ನಾಗಿ ಸ್ಟಡಿ ಮಾಡಿಸ್ಬೇಕು. ಪ್ರತಿ ವರ್ಷ 98, 99, 97, 98, 99 ಮಾರ್ಕ್ಸ್ ಬಂದರೆ ಆರಾಮ ಪಾಸ್ ಆತು.
ಯಾವ ಎಕ್ಸಾಮ್ ಇದ್ರೂ ಪಾಸ್ ಮಾಡ್ತಾರೆ.
ಯಾವ ಎಕ್ಸಾಮ್ ಪಾಸ್ ಆತು. ಮೊನ್ನೆ ಮಸ್ಕಿ ನಮ್ಮ ತಮ್ಮನ ಮಗನ ಸೆಲೆಕ್ಷನ್ ಮಾಡ್ಸ್ಕೊಂಬಂದು ಈಗ 3 ವರ್ಷ ಆಯ್ತು ಬ್ಯಾಂಕಿನಾಗ.
ಹ್ಞೂ
ರಿಟರ್ನ್ ಪಾಸ್ ಆಗಿದ್ದೆ, ವರ್ಲ್ಡ್ ಇಂಟ್ರಿಗೆ ಹೋದೆ, ನಂಬರ್ ಕೊಟ್ಟೆ ಆಯ್ತಿರ ಅಂತಂದ. ತಿಂಗಳ 60,000 ರೂಪಾಯಿ ಸ್ಯಾಲ್ರಿ, ಸ್ಟಾರ್ಟಿಗೆ 60,000 ರೂಪಾಯಿ. ಮಕ್ ಓದಿಸಿದ್ರೆ ಹಂಗೆ ಓದಬೇಕು, ಇಲ್ಲ ಹಿಂಗೆ ದುಡಿಬೇಕು. ಮೀಡಿಯಮ್ ಆಗಿರಬಾರ್ದು ನನ್ನ ಅನಿಸಿಕೆ. ಕಷ್ಟಪಟ್ಟು ನಾನು ಸತ್ರು ಚಿಂತಿಲ್ಲ, ನಾನು ಸತ್ರು ಚಿಂತಿಲ್ಲ ಅಂತ ದುಡಿದ್ರೆ ಅದು ಬದುಕು.
ಅಲ್ಲ, ಕಷ್ಟಪಟ್ಟು ಹಿಂಗೆ ದುಡಿಯೋಕಾದ್ರೆ ರೆಡಿ ಇರಬೇಕು.
ಬೇಕು ಬೇಕಂತ ಮಾಡಬಾರ್ದು. ಇನ್ನೂ ಒಂದು ನಿಯಮ ಏನು ಹೇಳ್ತಾರೆ, ಪೂಜೆ ಅಂದರೆ ಏನಪ್ಪ? ಪೂಜೆ ಅಂದರೆ ಊದಿನ ಕಡ್ಡಿ ವಿಭೂತಿ ಹಚ್ಕೊಂಡು ಪೂಜೆ ಮಾಡಿದ್ರೆ ಪೂಜೆ ಅಲ್ಲ ಅದು.
ಹಾಂ
ನಾವು ಮಾಡೋ ಉದ್ಯೋಗಕ್ಕೆ ಗೌರವ ಕೊಟ್ಟು ನಿನ್ನಿಂದ ನಾವು ಬದುಕ್ತೀನಿ, ನಿನ್ನ ಉದ್ಯೋಗ, ನಿನ್ನ ಈ ಉದ್ಯೋಗದ ನಾನು ಲಾಭ ಕೊಡಂತೇಳಿ ದುಡಿದ್ರೆ ಆ ಉದ್ಯೋಗ ನಮ್ಗೆ ಲಾಭ ಕೊಡ್ತದೆ.
ಹ್ಞೂ
ಅದು ಬಿಟ್ಟು ನಾನು ಯಾಕನ್ನ ಮಾಡಿದೆ ಅಂತ ಹತ್ರ ಅದು ಫೇಲ್, ಅದು ನಿನ್ನ ಫೇಲ್. ಇದು ಪೂಜೆ, ಇದು ಪೂಜೆ ಅಷ್ಟೇ ಪೂಜೆ, ಬೇರೆ ಏನಿಲ್ಲ ಪೂಜೆ.
ಉದ್ಯೋಗನೇ ದೇವರು ಅಷ್ಟೇ, ಅದೇ ಪೂಜೆ.
ನಾವು ಒಂದು ದಿವಸ ಆಕಳಿಗೆ ಹಚ್ಚಿಲ್ಲ, ಅಮಾವಾಸ್ಯೆ ಹುಣ್ಣಿಗೆ ಹಚ್ಚಕ್ಕಲ್ಲ, ಯಾವುದಕ್ಕೆ ಹಚ್ಚಕ್ಕಲ್ಲ.
ಹಾಂ
ದಿನ ಹೊಟ್ಟೆ ಪೂಜೆ ತೆಳಗಾದ್ರೆ ಹೆಂಗೆ ತೆಳಗದೆ ಅಂತೀನಿ ನಾನು.
ಅದೇ ಪೂಜೆ.
ಅದೇ ನಿಂತ್ಕೊಂಡ್ರೆ ಯಾಕೆ ನಿಂತ್ಕೊಂಡು, ಮೇವು ಬೇಕಾ, ನೀರು ಬೇಕಾ, ಏನು ಕಮ್ಮಿ ಆಯ್ತು ಹೇಳಂತೀವಿ. Time to time, time to time ಕೊಡ್ತೀವಿ ಅದಕ್ಕೆ ನಾವು. ಮುಂಜಾನೆ ಎದ್ದು ನಾವು ಅವ್ರು ಹಾಲು ಹಿಂಡ್ತಾರ, ನಾನು ಎದ್ದುಕೊಂಡೆ ಸಿಗ್ಲಿದ್ದು ಗೋಸಕ್ಕೆ ಮೇವು ಹಾಕಿ ಸ್ನಾನ ಲಿಂಗಾರ್ಚನ ಪೂಜೆ ಎಲ್ಲ ನೇಮೈತೆ ಮುಗಿಸ್ಕೊಂಡು ಚಹಾ ಕುಡಿದು ಆಮೇಲೆ ಅವಕ್ಕೆ ತಿನ್ನಿಸೋದೆಲ್ಲ ತಿನ್ನಿಸಿ ನೀರು ಕುಡಿಸಿ ಎಲ್ಲರೂ ಕೂಡಿ ಅಂಕಣ ಸ್ವಚ್ಛ ಮಾಡಿ ವಾಲಿ ಜಾಜ ಮಾಡೋಕೆ ಮೇವು ಕಾಣಿಸಿ ಎಲ್ಲ ಸಂತೃಪ್ತ ಆದಮೇಲೆ ನಾವು ಊಟ ಮಾಡ್ತೀವಿ.
ಹಾಂ ಹಾಂ
ಅದು ಎಷ್ಟೊತ್ತಾದರೂ ಹಸುವಾದ್ರೆ ಇನ್ನೊಂದು ಸಲ ಚಹಾ ಕುಡಿದ್ರೆ ಅವಕ್ಕೆ ನಾವು ಅವಕ್ಕೆ ಉಣಿಸಿ ನಾವು ಉಣ್ತೀವಿ. ಅದು ಪದ್ಧತಿ. ನಾನು ಬೇಸಿರ್ಬೇಕಂಬುದಲ್ಲ, ನನ್ನ ನಂಬಿಕೊಂಡು ಜೀವನ ಅವು ಸುಖವಾಗಿದ್ದ ಮೇಲೆ ನಾನು ಅದು ಜೀವನ. ಅದು ಬಿಟ್ಟು ಸುಮ್ಮನೆ ಪ್ಯಾಂಟ್ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ಇಷ್ಟು ರೇಷ್ಮೆ ಶರ್ಟ್ ಹಾಕ್ಕೊಂಡು ಎಲೆಕ್ಷನ್ ತಗೊಂಡು ಅಲ್ಲಿ ಆರ್ಸಿ ಬಂದು ಇಲ್ಲಿ ಆರ್ಸಿ ಬಂದು ಲಾಭದ ದೃಷ್ಟಿಯಿಂದ ಸಂತೋಷ ಇಲ್ಲ ರೀ. ಮನುಷ್ಯ ನೆಮ್ಮದಿ ಇರ್ಬೇಕಾದ್ರೆ ಹೆಂಗಿರ್ಬೇಕು, ಹಿಂಗೆ ಇರುವ ಭಾಗ್ಯ ಏನದು ಬಾರಣೆ ಎಂಬುದನ್ನು ಬೇಡ.
ಹರ್ಷಕ್ಕಿದೆ ದಾರಿ.
ಅದಾದ ಹೆಚ್ಚಿಂದ ಏನಿಲ್ಲ. ಈ ಶರಣ ಸಂತತಿ ಬೇಡ, ದೇವರು ಬೇಡ, ಈ ಸಾಧುಗಳು ಬೇಡ. ಇವರು ಬಿಜಾಪುರ ಸಿದ್ದೇಶ್ವರ ಸ್ವಾಮಿ ಇದ್ರಲ್ಲ, ಅವರು ನಿಜವಾದ ಶರಣರು, ನಿಜವಾದ ಅವರೊಬ್ಬರೇ.
ಹೆಂಗಂತೀರಿ ಗೌಡ್ರು?
ಮತ್ತು ಅವ್ರಿಗೆ ಏನಿಲ್ಲಪ್ಪ, ಜೋಬ ಇಲ್ಲ ಅಂಗಿಗೆ. ಅವ್ರಿಗೆ ಸಾಯತನ ಹುಟ್ಟಿರೋದು ಅಂಗಿ ಜೋಬ ಇಲ್ಲ, ನಾಳೆಗೆ ಏನಂಬೋದಿಲ್ಲ, ಇವತ್ತೇನಂಬೋದಿಲ್ಲ. ಸತ್ರು ಕೂಡ ನನ್ನ ಗುಡಿ ಕಟ್ಟಬಾರ್ದು, ಏನು ಮಾಡಬಾರ್ದಪ್ಪ ಅಂತ ಹೇಳಿದ್ರು. ಬೈಲಿಗೆ ಹಾಕಿದ್ರು, ಬೈಲಿಗೆ ಸುಟ್ಟರು ಬೂದಿಗೆ ಹೋಗ್ಬಿಟ್ಟು. ಅವ್ರೇನು ಜಾತ್ರೆ ಮಾಡಂದ್ರ, ಗುಡಿ ಕಟ್ಟಂದ್ರ, ಶಿಷ್ಯರು ಮಾಡ್ಕೊಂಡ್ರೆ ಏನಿಲ್ಲ, ಯಾವುದಿಲ್ಲ, ಹೆಸರೇ ಇಲ್ಲ.
ಅದು ಶರಣ ಸಂತತಿ. ಯಾರಿಗೆ ಭಿಕ್ಷೆ ಬೇಡಲ್ಲ, ರೊಕ್ಕ ಕೊಡಪ್ಪ ಅಂತ ಕೇಳಲ್ಲ, ಪಟ್ಟಿ ಮಾಡಲ್ಲ, ಗುಡಿ ಕಟ್ಟಕ್ಕೆ ಹೋಗಲ್ಲ, ಸಾಲಿ ಓದ್ಸಕ್ಕೆ ಹೋಗಲ್ಲ, ಸಾಮೂಹಿಕ ಲಗ್ನ ಅಂತ ಲಗ್ನ ಮಾಡಕ್ಕೆ ಹೋಗಲ್ಲ. ಈ ಲಗ್ನ ಮಾಡಿದೆ ಭಾಷೆ ಒಂದಿನ ಜಗತ್ತಿನ ಉಳಿದ್ರೆ ಹಂಗೆ ಎಲ್ಲರೂ ವಯಸ್ಸಿಗೆ ಲಗ್ನ ಮಾಡ್ಕೊಂತಾರೆ, ಎಲ್ಲರೂ ತಿಂತಾರೆ. ಆ ಲಗ್ನ ಮಾಡ್ತಂತೇಳಿ ಸಾವುಕಾರ ತಕ್ಕ ಹೋಗಿ 50,000 ಸಂಬಂಧ ಇವನಿಗೆ 10,000 ರೂಪಾಯಿ ಖರ್ಚು ಮಾಡಿ 40,000 ಉಳಿಸ್ಕೊಂತೀರಿ ಸ್ವಾಮಿ. ಖರೆ ಇಲ್ರಿ? ಅದು ಪರೋಪಕಾರಿ ಕೆಲಸ, ಸರಳ ಸಂತತಿ ವರ್ಕ್ ಅಲ್ಲ. ಸಂತತಿ ವರ್ಕ್ ಅಂದ್ರೆ ಸಿದ್ದೇಶ್ವರ ಸ್ವಾಮಿ ಇದ್ದಂಗೆ ಇರ್ಬೇಕು. ಯಾವಾದ್ರ ಆಶೀರ್ವಾದ ನಮಗೆ ನಿರಾಳವಾಗಿರ್ಬೇಕು. ನಿಜಗುಣ ಶಿವಗಳು ರಾಜ್ಯ ಕಾಳದ ಬಿಟ್ಟು ವೈರಾಗ್ಯಕ್ಕೆ ಬಂದು ರಾಜ್ಯಕ್ಕೇನೆ ಬಿಟ್ಟು ಆ ಸನ್ಯಾಸಿಗಳಾಗಿ ಅಡಿ ಸೇರಿ ವೈರಾಗ್ಯ ಆದರು ಅವರು ನಿಜವಾದ ಶರಣ. ಪರರ ಬಗ್ಗೆ ತಲೆ ಕೆಡಿಸಬಾರ್ದು, ನಮ್ಮಷ್ಟಕ್ಕೆ ನಾವಿರ್ಬೇಕು, ಕಣ್ಣಿಲ್ಲಿ ನೋಡಬೇಕು, ಕಿವಿಲಿ ಕೇಳಬೇಕು, ಬಿಡಬೇಕು, ನಮ್ಮ ತಿಳಿದಿದ್ದು ನಾವು ಮಾಡ್ಕೊಂತ ಜೀವನ. ಯಾರ ಬಗ್ಗೆ ಮಾತಾಡೋಕೆ ನಾವು ಇಲ್ಲ, ಖರೆ ಇಲ್ಲ.
ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕಂತೆ ನಡೆಯ ಕೊಂಡೊಡೆ ನಿಮ್ಮೊಳಗೆ ನನ್ನನ್ನು ಒಪ್ಪಿಕೊಳ್ಳಯ್ಯ ಅಂತ ಬಸವಣ್ಣವರು ಒಂದು ವಚನ ಹೇಳಿದ್ದಾರೆ. ಅದೇ ರೀತಿ ಕಾಯಕದಲ್ಲಿ ಕೈಲಾಸ ಕಾಣ್ತಾ, ಅಂದರೆ ತಮ್ಮ ಕಾಯಕದಲ್ಲೇ ದೇವ್ರನ್ನ ಕಾಣ್ತಾ ಅದ್ಭುತವಾಗಿ ಡೈರಿ ಫಾರ್ಮ್ ಮಾಡ್ತಾ ಇದ್ದಾರೆ ನಮ್ಮ ಗೌಡ್ರು, ವೀರಭದ್ರ ಗೌಡ್ರು ಅಂತ ಅವರ ಪೂರ್ತಿ ಹೆಸರು. ಇವರು ಮಾಟೂರು ಅನ್ನೋ ಒಂದು ಗ್ರಾಮದಲ್ಲಿದ್ದಾರೆ. ಎಂಪ್ಲಾಯಿ, ಎಕ್ಸ್ ಬ್ಯಾಂಕ್ ಎಂಪ್ಲಾಯಿ ಅವರು. ನೋಡಿ, ಅವ್ರನ್ನ ತಮ್ಮ ಕೆಲಸದಲ್ಲೇ ಒಂದು ದೈವತ್ವವನ್ನು ಕಾಣ್ತಾ ಇದ್ದಾರೆ. ಭಾಳ ಖುಷಿ ಆಯಿತು ಸ್ನೇಹಿತರೆ ಇವತ್ತು ಅವ್ರನ್ನ ಭೇಟಿಯಾಗಿ. ನಾನು ಎಲ್ಲ ವಿಡಿಯೋದಲ್ಲಿ ಗೌಡ್ರೆ ನೀವು ಎಷ್ಟು ಹಾಲು ಹಿಂಡ್ತಾ ಇದ್ದೀರಾ ಅಥವಾ ಎಷ್ಟು ಲಾಭ ಮಾಡ್ತಾ ಇದ್ದೀರಾ ಅಂತ ಕೇಳಬೋದಿತ್ತು. ಬಟ್ ನನಗೆ ಈ ವಿಡಿಯೋದಲ್ಲಿ ನನಗೆ ಅವ್ರು ಎಷ್ಟು ಲಾಭ ಮಾಡ್ತಾರೆ ಅನ್ನೋದಕ್ಕಿಂತ ಎಷ್ಟು ಜೀವನ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದು ನಂಗೆ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಹಂಗಾಗಿ ನಾನು ಈ ವಿಡಿಯೋದಲ್ಲಿ ನಾನು ಅವರಿಗೆ ಎಷ್ಟು ಲಾಭ ಮಾಡ್ತಾಯಿದ್ದಾರೆ ಅಂತ ಕೇಳೋ ಸಾಹಸ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಆ ಸಾಹಸ ಮಾಡಿದರೆ ಅದು ನನ್ನ ದೊಡ್ಡ ತಪ್ಪಾಗುತ್ತೆ ಅಂತ ಎಲ್ಲೋ ಒಂದು ಕಡೆ ಅನಿಸ್ತು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಯಾವಾಗಾದರೂ ನೀವು ಗೌಡ್ರನ್ನ ಭೇಟಿ ಆಗಬೇಕಂದ್ರೆ ಸಿಂಧನೂರ್ ಹತ್ರ ಮಾಟೂರ್ ಅಂತ ಒಂದು ಊರು ಬರುತ್ತೆ, ನೀವು ಬಂದು ಅವ್ರನ್ನ ಭೇಟಿ ಆಗ್ಬೋದು. ಅವ್ರ ಹತ್ರ ಅದ್ಭುತವಾಗಿ ಕೃಷಿ ಮಾಡ್ತಾಯಿದ್ದಾರೆ, ಅವ್ರು ನೋಡ್ಬೋದು. ಅವ್ರು ನೋಡಿ ಇರೋ ಚಿಕ್ಕ ಜಾಗದಲ್ಲೇ ಕೃಷಿ ಮಾಡಿಕೊಂಡು ಹೈನುಗಾರಿಕೆ ಮಾಡಿಕೊಂಡು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ನಮ್ಮಂಥ ಯುವಕರಿಗೆ ಇಂಥ ಹಿರಿಯರು ಪ್ರೇರಣೆ ಅಂತ ಹೇಳ್ಬೋದು ಸ್ನೇಹಿತರೆ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ, ಮತ್ತೆ ಈ ಥರದ ಅದ್ಭುತ ವ್ಯಕ್ತಿ ಜೊತೆಗೆ.